ಮಳೆಗಾಲ ಇನ್ನೇನು ಪ್ರಾರಂಭ ಆಗ್ತದೆ. ಮಂಗಳೂರು ಮಹಾನಗರ ಪಾಲಿಕೆ ಈ ಮಳೆಗಾಲವನ್ನು ಎದುರಿಸಲು ಬಹಳಷ್ಟು ಸನ್ನದ್ಧಾಗಿದೆ ಎಂದು ನಮ್ಮ ಆಡಳಿತಾಧಿಕಾರಿಯಾದ ಜಿಲ್ಲಾಧಿಕಾರಿಯವರು, ಪಾಲಿಕೆ ಆಯುಕ್ತರು ಎಲ್ಲ ಪ್ರೆಸ್ ಮಾಡಿ ಹೇಳಿದ್ದಾರೆ. ಆದರೆ ಮಳೆ ನೀರು ರಸ್ತೆಗೆ ಬಿದ್ದದ್ದು ಚರಂಡಿ ಒಳಗೆ ಹರಿಲಿಕ್ಕೆ ಬೇಕಾಗಿ ಪಾಲಿಕೆಯವರು ಅಲ್ಲಲ್ಲಿ ಗಲ್ಲಿ ಟ್ರ್ಯಾಪ್ ಅಂತ ಮಾಡಿದ್ದಾರೆ. ಈ ಗಲ್ಲಿ ಟ್ರ್ಯಾಪ್ ಯಾಕೆ ಇರುವುದು ಹೇಳಿದರೆ, ಮಳೆ ನೀರು ಆ ಗಲ್ಲಿ ಟ್ರ್ಯಾಪಿನ ಮುಖಾಂತರ ಚರಂಡಿಗೆ ಹೋಗಬೇಕು. ನೀವೀಗ ನಮ್ಮ ಈ ಇದರಲ್ಲಿ ನೋಡ್ತಾ ಇದ್ದೀರಿ, ಹೊಸದಾಗಿ ಸ್ಮಾರ್ಟ್ ಸಿಟಿಯವರು ನಿರ್ಮಿಸಿರುವಂಥ ಒಂದು ಗಲ್ಲಿ ಟ್ರ್ಯಾಪ್ಗಳು ಮತ್ತು ಮಂಗಳೂರು ಮಹಾನಗರ ಪಾಲಿಕೆಯವರು ಕಬ್ಬಿಣದಲ್ಲಿ ಮಾಡಿರುವ ಗಲ್ಲಿ ಟ್ರ್ಯಾಪ್ಗಳು, ಈ ಎರಡೂ ಕೂಡ ಹೆಚ್ಚಿನವುಗಳು ಈ ಹೂಳು ತುಂಬಿದೆ. ಹಾಗಾದರೆ ಈ ಮಳೆ ನೀರು ಚರಂಡಿಗೆ ಹರಿಲಿಕ್ಕೆ ಮಾಡಿರುವ ಒಂದು ವ್ಯವಸ್ಥೆ ಈಗ ಅವ್ಯವಸ್ಥೆ ಆಗಿರುವಾಗ ಈ ಗಲ್ಲಿ ಟ್ರ್ಯಾಪಿನಿಂದ ನೀರು ಹೋಗುವುದೇ ಇಲ್ಲ. ಆದರೆ ಮಳೆ ನೀರಿಗೆ ಹರಿಯುವಂಥ ವ್ಯವಸ್ಥೆ ಇಲ್ಲದಿದ್ದರೆ ನಾವು ಮಳೆಗಾಲಕ್ಕೆ ಸನ್ನದ್ಧರಾಗಿದ್ದೇವೆ ಎಂದು ಪಾಲಿಕೆ ರೈಲ್ ಬಿಡುದ. ಈಗ ಮೊದಲು ಪಾಲಿಕೆಯವರು ಏನು ಮಾಡಬೇಕು ಹೇಳಿದರೆ, ಎಲ್ಲೆಲ್ಲಿ ಗಲ್ಲಿ ಟ್ರ್ಯಾಪ್ಗಳಿದೆ ಎಲ್ಲವನ್ನು ಓಪನ್ ಮಾಡಿ ಅದರಲ್ಲಿ ತುಂಬಿರುವ ಹೂಳು ತೆಗೆದರೆ ಮಾತ್ರ ಅರ್ಧ ಮಂಗಳೂರಿನಲ್ಲಿ ನೀರಿನಿಂದ ಮುಳುಗುವುದನ್ನು ನಾವು ನಿಲ್ಲಿಸಬಹುದು. ಇಲ್ಲದಿದ್ದರೆ ಇದು ಕೇವಲ ಕಡತ ಮತ್ತು ಪತ್ರಿಕೆಗಳಲ್ಲಿ ಮಾತ್ರ ಮಳೆಗಾಲಕ್ಕೆ ನಾವೆಲ್ಲ ತಯಾರಿ ಮಾಡಿದ್ದೇವೆ ಹೇಳುವಂಥದ್ದು ಆಗ್ತದೆ ವಿನಃ ಬೇರೆ ಯಾವುದೇ ಉಪಯೋಗ ಆಗುವುದಿಲ್ಲ.